ಎಲ್ಲರಿಗೂ ನಮಸ್ಕಾರ, welcome back to SS Gowda Vlogs. ನಾನು ಈಗ ಆಲ್ರೆಡಿ ಈ ವಾಷಿಂಗ್ ಮಿಷಿನ್ದು ರಿವ್ಯೂನ ಮಾಡಿದ್ದೆ. ಅಂದರೆ ತೊಗೊಂಡಿದ್ದ ತಕ್ಷಣ ಅದು ಯಾವ ರೀತಿ ಇದೆ, ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಹೇಳಿ ರಿವ್ಯೂನ ಮಾಡಿದ್ದೆ. ಇವಾಗ ನಾನು ತೊಗೊಂಡು ಇದನ್ನು ಆಲ್ಮೋಸ್ಟ್ 4 ಮಂತ್ಸ್ ಆಗ್ತಾ ಇದೆ. 4 ಮಂತ್ಸ್ ಆದಮೇಲೆ ಯಾವ ರೀತಿ ವರ್ಕ್ ಆಗ್ತಿದೆ, ಎಷ್ಟು ಹೆವಿ ಲೋಡ್ನ ಹಾಕ್ಬೋದು, ಇದೆಲ್ಲದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತ ಈ ವಾಷಿಂಗ್ ಮಿಷಿನ್ ಒಂದು ಬಜೆಟ್ ಫ್ರೆಂಡ್ಲಿ ಮತ್ತು ಹಾಗೇನೆ ತುಂಬ ಅಂದರೆ ತುಂಬ ಉಪಯುಕ್ತವಾದಂಥದ್ದು ಅಂತ ಹೇಳ್ಬೋದು. ಈಗ ನೋಡಿ, ನಾನು ಇಲ್ಲಿ ಬ್ಲ್ಯಾಂಕೆಟನ್ನು ನಾನು ಆ್ಯಕ್ಚುಲಿ ವಾಶ್ ಮಾಡ್ತಾ ಇದ್ದೀನಿ. ಸೊ ಅಂದರೆ ಲೋಡನ್ನು ನಾವು ಆದಷ್ಟು ಕಡಿಮೆನೇ ಹಾಕಬೇಕು, ನೀರು ಎಷ್ಟು ಹಾಕಿರ್ತೀವಿ ಅಷ್ಟ್ರ ಮೇಲೆ. ಇನ್ನು ಇದ್ರದ್ದು ಕೆಪಾಸಿಟಿ ಅಂತ ಹೇಳ್ಬಿಟ್ಟು ಅವರು 6 kg ಹೇಳಿದ್ದಾರೆ. ನಾವು ಅಷ್ಟೆಲ್ಲ ಒಂದೇ ಸಲ ಲೋಡನ್ನು ಹಾಕಲ್ಲ ಅಲ್ವಾ? ಸೊ ಬ್ಲ್ಯಾಂಕೆಟನ್ನು ಸಹ ನಾವು ಯೂಸ್ ಮಾಡ್ಬೋದು, ಮತ್ತು ಕೊಳೆನೂ ಸಹ ತುಂಬ ಚೆನ್ನಾಗಿ ಹೋಗುತ್ತೆ. ಈಗ ನಾನು ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವಾ, ಏನೇನು ಫಂಕ್ಷನ್ ಎಲ್ಲ ಇದೆ ಅಂತ ಹೇಳ್ಬಿಟ್ಟು. ವಾಶ್ ಟೈಮರ್ ಅಂತ ಇದೆ, ಎಷ್ಟು ನಿಮಿಷ ಬೇಕು ಅಂತ ಹೇಳಿ ನಿಲ್ಲಿಸ್ಕೋಬೋದು. ನಾನು ಇವಾಗ ಬ್ಲ್ಯಾಂಕೆಟ್ಗೆ 6 ಮಿನಿಟ್ಸ್ ಅಂತ ಹಾಕಿದ್ದೆ, ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ತಾ ಇದೆ ನೋಡಿ, ಅದೇ ಮೂಮೆಂಟ್ ಆಗುತ್ತೆ. ಸೊ ನಾವು ಕೊಟ್ಟಿರೋ ಟೈಮಿಂಗ್ಸು ಪೂರ್ತಿಯಾಗಿ ಕಂಪ್ಲೀಟ್ ಆಗ್ತಿದ್ದ ಹಾಗೇನೆ ಅದೇ ಆಫ್ಗೆ ಹೋಗಿ ನಿಂತ್ಕೊಳ್ಳುತ್ತೆ. ಮತ್ತು ಇಲ್ಲಿ ವಾಶ್ ಪ್ರೋಗ್ರಾಮ್ ಅಂತ ಇದೆ ನೋಡಿ, ಹೆವಿನಾ ನಾರ್ಮಲಾ ಡ್ರೈನಾ ಅಂತ ಹೇಳ್ಬಿಟ್ಟು. ಹೆವಿ ಮತ್ತು ನಾರ್ಮಲ್ ಬಂದು ನಾವು ಯಾವ ರೀತಿ ಬಟ್ಟೆಯನ್ನು ಲೋಡನ್ನು ಹಾಕ್ತಾ ಇದೀವಿ ಅದ್ರ ಮೇಲೆ ನಿಲ್ಲಿಸ್ಕೋಬೋದು. ಇನ್ನು ಡ್ರೈನ್ ಬಂದ್ಬಿಟ್ಟು ನೀರು ಔಟ್ಲೆಟ್ ಇಂದ ಹೋಗೋಕೆ ಅಂತ ಹೇಳ್ಬಿಟ್ಟು. ಮತ್ತೆ ಸ್ಪಿನ್ ಟೈಮರು. ಸೊ ಈ ವಾಷಿಂಗ್ ಮಿಷಿನ್ ಅಲ್ಲಿ ಇಲ್ಲಿ ಡ್ರೈಯರು ಸಹ ಇದೆ, ಸ್ಪಿನ್ ಆಗತ್ತೆ ನೀಟಾಗಿ. ಇಲ್ಲಿ ನಾವು ಹಾಕಿದಂಥ ಬಟ್ಟೆಗಳು ಆಲ್ಮೋಸ್ಟ್ ಅಲ್ಲೂ ಫುಲ್ ಡ್ರೈ ಆಗಿರುತ್ತೆ. ನಾವು ಅದರಲ್ಲೂ ಇಲ್ಲಿ ನಿಮಿಷ ಇದೆ ನೋಡಿ, ಎಷ್ಟು ಮಿನಿಟ್ಸ್ ಬೇಕು ಅಂತ ಹೇಳ್ಬಿಟ್ಟು. 5 ಮಿನಿಟ್ಸ್ ಇಟ್ರಂತೂ ಆಲ್ಮೋಸ್ಟ್ ಅಲ್ಲೂ ಒಂದು ಕಾಲು ಗಂಟೆ ಬಿಸಿಲಿಗೆ ಹಾಕಿದ್ರೇನೆ ಸಾಕು, ಹಾಗೆ ಆರ್ಕೊಬಿಡುತ್ತೆ, ಅಷ್ಟು ನೀಟಾಗಿ ಆಗತ್ತೆ. ಸೊ ನಾನು 4 ಮಂತ್ಸ್ ಇದನ್ನ ಯೂಸ್ ಮಾಡಿ ಹೇಳ್ತಾ ಇದ್ದೀನಿ. ಇದಂತುವೆ ನಾನು 10 ಔಟ್ ಆಫ್ 10 ಅನ್ನ ಕೊಡ್ತೀವಿ. ಇಲ್ಲಿ ಏನು 5 ಸ್ಟಾರ್ ಅಂತ ಹೇಳ್ಬಿಟ್ಟು ನಮಗೆ ಫ್ಲಿಪ್ಕಾರ್ಟಲ್ಲಿ ತೋರಿಸ್ತಾ ಇದೆ, ನಿಜವಾಗ್ಲೂ ಅದು 5 ಸ್ಟಾರೇನೆ, ಅಷ್ಟು ಚೆನ್ನಾಗಿ ವರ್ಕ್ ಆಗತ್ತೆ. ಇಲ್ಲಿ ಬ್ಲ್ಯಾಂಕೆಟ್ಟದು ನಾನು ಕೊಟ್ಟಿದಂತಹ ಟೈಮರು ಮುಗೀತು, ಇಲ್ಲಿ ಆಫ್ ಬಂದು ನಿಂತಿದೆ ನೋಡಿ. ಇದಾದ್ಮೇಲೆ ಇಲ್ಲಿ ಏನು ಕಾಣಿಸ್ತಾ ಇದೆ ಈ ಥರ ಬ್ರಷ್ ಥರ, ಇಲ್ಲಿ ಆಲ್ಮೋಸ್ಟ್ ಅಲ್ಲೂ ಏನು ವೇಸ್ಟ್ ಇರುತ್ತೆ ಅದೆಲ್ಲ ಬಂದು ಕಲೆಕ್ಟ್ ಆಗುತ್ತೆ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಕ್ಲೀನ್ ಮಾಡಬೇಕು, ಇದನ್ನು ನೀಟಾಗಿ ಇಟ್ಕೋಬೇಕು ಅನ್ನೋ ಅವಶ್ಯಕತೆನೇ ಇರೋದಿಲ್ಲ. ಆಲ್ಮೋಸ್ಟ್ ಆಲ್ ಅಲ್ಲಿ ವೇಸ್ಟ್ ಎಲ್ಲ ಕಲೆಕ್ಟ್ ಆಗಿರುತ್ತೆ, ಅದನ್ನು ಸ್ವಲ್ಪ ತೆಗೆದುಬಿಟ್ಟು ಕ್ಲೀನ್ ಮಾಡಿ ಮತ್ತೆ ಹಾಕೋದು ಅಷ್ಟೇ. ಇನ್ನು ಔಟ್ಲೆಟು ಇನ್ಲೆಟು ವಾಟರ್ ಏನಿದೆ ಅದನ್ನು ಸಹ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಹೇರ್ ಡ್ರೈಯರ್ ಅಂತುವೆ ಬಟ್ಟೆನ ಮಳೆಗಾಲದಲ್ಲಂತೂ ಬೆಂಗಳೂರಲ್ಲಿ ಇರೋರ್ಗಂತೂ ಇದಂತೂ ಏಳ್ ಮಾಡಿಸ್ದಾಗಿದೆ. ಡ್ರೈ ಮಾಡ್ತಿದ್ದ ಹಾಗೇನೆ ಆಲ್ಮೋಸ್ಟ್ ಆಲ್ 5-10 ಮಿನಿಟ್ಸ್ ಆಚೆ ಹಾಕಿದ್ರೆ ಸಾಕು, ಒಣಗೋಗ್ಬಿಡುತ್ತೆ. ಇನ್ ಕೇಸ್ ಏನಾದರೂ ಬಟ್ಟೆ ತೆಳುವಾಗಿದ್ರೆ ಡ್ರೈ ಮಾಡ್ಬಿಟ್ಟು ಆಚೆ ಹಾಕಬೇಕು ಅಂತಲೇ ಇಲ್ಲ, ಮನೇಲೇ ಒಂದು ಸ್ವಲ್ಪ ಹೊತ್ತು ಎಲ್ಲಾದ್ರೂ ನಮಗೆ ಹ್ಯಾಂಗರ್ ಇದ್ರೆ ಅಲ್ಲಿಗೆ ಹಾಕೋಬಿಟ್ರೇನೆ ಆರೋಗ್ಬಿಟ್ಟಿರುತ್ತೆ. ಸೊ 4 ಮಂತ್ಸು ಯೂಸ್ ಮಾಡಿದ್ಮೇಲೆ ಈ ವಾಷಿಂಗ್ ಮಿಷಿನ್ಗೆ ನಾನು 10 ಔಟ್ ಆಫ್ 10 ಅನ್ನ ಕೊಡ್ತಾ ಇದ್ದೀನಿ. ಖಂಡಿತ 4 ಮಂತ್ಸ್ ಯೂಸ್ ಮಾಡಿ ರಿವ್ಯೂ ಹೇಳ್ತಾ ಇರೋದ್ರಿಂದ ನಿಮಗೂ ಸಹ ಹೆಲ್ಪ್ ಆಗುತ್ತೆ. ನೀವೇನಾದರೂ ಬಜೆಟ್ ಫ್ರೆಂಡ್ಲಿಲಿ ಕಡಿಮೆ ದುಡ್ಡಲ್ಲಿ ವಾಷಿಂಗ್ ಮಿಷಿನ್ನ ನೋಡ್ತಾ ಇದ್ರೆ ಇದು best option, go for it ಅಂತಲೇ ಹೇಳ್ತೀನಿ. ಸೊ ಮತ್ತೆ ರಿವ್ಯೂ ಮಾಡಬೇಕು ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೆ. ಈಗ ಆಲ್ಮೋಸ್ಟ್ ತುಂಬ ಜನ ನೋಡ್ತಾ ಇದ್ರಿ. ಇನ್ ಕೇಸ್ ಯಾರೆಲ್ಲ ಈ ವಾಷಿಂಗ್ ಮಿಷಿನ್ನ ಬೈ ಮಾಡಿದ್ದೀರಾ ಕಮೆಂಟ್ ಮಾಡಿ ತಿಳಿಸಿ, ನಿಮಗೆ ಯಾವ ರೀತಿ ಇದು ಯೂಸ್ಫುಲ್ ಆಗಿದೆ ಅಂತ ಹೇಳಿ, ಹಾಗೆ ಹೇಗೆ ಬಾಳಿಕೆ ಬರ್ತಿದೆ ಅನ್ನೋದನ್ನು ಸಹ ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟು ಈ ವಿಡಿಯೋದ ಮಾಹಿತಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ. ಇನ್ ಕೇಸ್ ಏನಾದರೂ ಈ ಪ್ರಾಡಕ್ಟ್ ಏನಾದರೂ ನಿಮಗೆ ಲಿಂಕ್ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ನಾನು ಲಿಂಕನ್ನು ಶೇರ್ ಮಾಡ್ತೀನಿ. ಹಾಗೆಯೇ ಪ್ರೈಸ್ ಡೀಟೇಲ್ಸ್ ಏನಿದೆ ಅದನ್ನೆಲ್ಲ ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ಆ ವಿಡಿಯೋನು ಸಹ ಹೋಗಿ ಒಂದ್ಸಲ ಚೆಕ್ ಮಾಡಿ. Thank you.